ಶ್ರಾವಣದಲ್ಲಿ ನಂದಿ ಪೂಜೆ ಮಾಡಿದರೆ ಅದೃಷ್ಟದ ಮಹಾಪೂರ ಶ್ರಾವಣ ಮಾಸವು ಶಿವಭಕ್ತರಿಗೆ ವಿಶೇಷ ಮಾಸವಾಗಿದೆ ಶ್ರಾವಣ ಮಾಸದಲ್ಲಿ ಮಾಡುವ ಪ್ರತಿಯೊಂದು ಶುಭ ಕಾರ್ಯಗಳು ಪ್ರಯೋಜನವನ್ನು ನೀಡುತ್ತದೆ ಶ್ರಾವಣ ಮಾಸದಲ್ಲಿ ಈ ಮೂರು ಕೆಲಸಗಳನ್ನು ತಪ್ಪದೇ ಮಾಡಿ ಈ ಮೂರು ಕೆಲಸ ಮಾಡುವುದರ ಪ್ರಯೋಜನವೇನು ಗೊತ್ತೇ ಅದೃಷ್ಟವನ್ನು ಬೆಳಗಿಸುವ ಶ್ರಾವಣದ ಪರಿಹಾರಗಳು ಶ್ರಾವಣ ಮಾಸದಲ್ಲಿ ನಂದಿ ಪೂಜೆ ಶ್ರಾವಣ ಮಾಸದ ಪರಿಹಾರ ಕ್ರಮಗಳಾವುವು ಪ್ರತಿ ವರ್ಷ ಬರುವ ಶ್ರಾವಣ ಮಾಸವು ಭಗವಾನ್ ಶಿವನಿಗೆ ನೆಚ್ಚಿನ ಮಾಸವಾಗಿದೆ ಈ ಪವಿತ್ರ ಮಾಸದಲ್ಲಿ ನಾವು ಶಿವಪೂಜೆಯನ್ನು ಮಾಡುವುದರಿಂದ ಅವನು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ ಮತ್ತು ಬೇಡಿದ ವರವನ್ನು ಕರುಣಿಸುತ್ತಾನೆ ಶ್ರಾವಣ ಮಾಸದಲ್ಲಿ ನಾವು ಶಿವಪೂಜೆಯನ್ನು ಮಾಡುವುದರೊಂದಿಗೆ ಈ ಸರಳ ಪರಿಹಾರಗಳನ್ನು ತೆಗೆದುಕೊಳ್ಳುವುದರಿಂದ ಉದ್ಯೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಮುಕ್ತರನ್ನಾಗಿಸುತ್ತದೆ ಉದ್ಯೋಗ ಇಲ್ಲದೆ ಉದ್ಯೋಗಕ್ಕಾಗಿ ಹುಡುಕುತ್ತಿರುವವರಿಗೆ ಈ ಪರಿಹಾರ ಸಹಾಯ ಮಾಡುವುದು ನಿಮ್ಮ ಅದೃಷ್ಟವು ನಿಮಗೆ ಬೆಂಬಲವನ್ನು ನೀಡಲು ಪ್ರಾರಂಭಿಸುತ್ತದೆ ಶ್ರಾವಣ ಮಾಸದಲ್ಲಿ ಈ ಪರಿಹಾರ ಕಾರ್ಯಗಳನ್ನು ಮಾಡುವುದರಿಂದ ಶಿವನು ಬೇಡಿದ ವರವನ್ನು ನೀಡುತ್ತಾನೆ ಈ ಮಾಸದಲ್ಲಿ ನೀವು ವಿಧಿವಿಧಾನಗಳ ಪ್ರಕಾರ ಆಗಿರಬಹುದು ಅಥವಾ ನಿಯಮಾನುಸಾರ ಆಗಿರಬಹುದು ಮಾಡಬೇಕು ಆಗ ಮಾತ್ರ ನೀವು ಈ ಪೂಜೆಯ ಪ್ರಯೋಜನವನ್ನು ಪಡೆದುಕೊಳ್ಳಬಹುದಾಗಿದೆ ಶ್ರಾವಣ ಮಾಸದ ಸರಳ ಪರಿಹಾರಗಳು ಹೀಗಿವೆ ಒಂದು ಈ ರೀತಿ ಬಿಲ್ವ ಅರ್ಪಿಸಿ ಶ್ರಾವಣ ಮಾಸದಲ್ಲಿ ನೀವು ಶಿವನ ಮೆಚ್ಚಿಗೆಯ ಮೂಲಕ ಆತನಿಂದ ವರವನ್ನು ಪಡೆದುಕೊಳ್ಳಲು ಬಯಸಿದರೆ ಶಿವಲಿಂಗದ ಮೇಲೆ ಬಿಲ್ವ ಪತ್ರೆಯನ್ನು ಅರ್ಪಿಸಬೇಕು ಬಿಲ್ವ ಪತ್ರೆಯ ಮೇಲೆ ಮೂರು ಎಲೆಗಳಿರುತ್ತವೆ ಈ ಮೂರು ಎಲೆಗಳ ಮೇಲೂ ಬಿಳಿ ಬಣ್ಣದ ಚಂದನವನ್ನು ಹಚ್ಚಿ ನಂತರ ಆ ಎಲೆಯನ್ನು ಶಿವಲಿಂಗಕ್ಕೆ ಅರ್ಪಿಸಬೇಕು ಶ್ರಾವಣ ಮಾಸದಲ್ಲಿ ನೀವು ಈ ರೀತಿ ಮಾಡುವುದರಿಂದ ಜೀವನವು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿಕೊಂಡಿರುತ್ತದೆ ಎರಡು ನಂದಿಗೆ ಸಂಬಂಧಿಸಿದ ಈ ಪರಿಹಾರ ಮಾಡಿ ನೀವು ಅದೃಷ್ಟವನ್ನು ಎದುರಿಸುತ್ತಿದ್ದೀರಿ ಎನ್ನುವ ಭಾವನೆ ನಿಮ್ಮಲ್ಲಿ ಮೂಡಿದರೆ ಅಥವಾ ನೀವು ಅದೃಷ್ಟದ ಬೆಂಬಲವನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲವೆಂದು ಎನಿಸಿದರೆ ಈ ಸಮಸ್ಯೆಗಳಿಂದ ಮುಕ್ತರಾಗಲು ಶ್ರಾವಣ ಮಾಸದ ಸಮಯದಲ್ಲಿ ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡಬೇಕು ಅಂದರೆ ನೀರಿನಿಂದ ಶಿವಲಿಂಗವನ್ನು ಪೂಜಿಸಬೇಕು ಬಳಿಕ ಅದೇ ಶಿವ ದೇವಸ್ಥಾನದಲ್ಲಿರುವ ನಂದಿ ವಿಗ್ರಹದ ಮುಂದೆ ಕುಳಿತು ನಂದಿಯನ್ನು ಪ್ರಾರ್ಥಿಸಿ ಹಾಗೂ ನಂದಿಯ ಪಾದಗಳನ್ನು ಸ್ಪರ್ಶಿಸಿ ಆಶೀರ್ವಾದವನ್ನು ಪಡೆದುಕೊಳ್ಳಿ ಶ್ರಾವಣದಲ್ಲಿ ಈ ರೀತಿ ಮಾಡುವುದರಿಂದ ಶಿವ ಮತ್ತು ನಂದಿಯ ಕೃಪೆಯು ನಿಮಗೆ ಅದೃಷ್ಟದ ಬಾಗಿಲನ್ನು ತೆರೆಯುತ್ತದೆ ಧಾತುರ ಮೂರು ಧಾತುರದ ಈ ಪರಿಹಾರವು ಪ್ರಯೋಜನಕಾರಿ ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರುವವರು ಅಥವಾ ಉದ್ಯೋಗದ ಕ್ಷೇತ್ರದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಶ್ರಾವಣ ಮಾಸದ ಸಮಯದಲ್ಲಿ ಬಿಲ್ವ ಪತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣದ ಪೇಸ್ಟನ್ನು ಹಚ್ಚಿ ನಂತರ ಶಿವನಿಗೆ ಅರ್ಪಿಸಬೇಕು ಖಂಡಿತವಾಗಿಯೂ ಶಿವನು ನೀವು ಉದ್ಯೋಗ ಕ್ಷೇತ್ರದಲ್ಲಿ ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳನ್ನು ದೂರಾಗಿಸುತ್ತಾನೆ ಹಾಗೂ ಒಳ್ಳೆಯ ಉದ್ಯೋಗ ಸಿಗುವಂತೆ ಅನುಗ್ರಹಿಸುತ್ತಾನೆ ಶ್ರಾವಣ ಮಾಸದಲ್ಲಿ ನಾವು ಈ ಮೇಲೆ ತಿಳಿಸಲಾದ ಮೂರು ಪರಿಹಾರಗಳನ್ನು ಮಾಡುವುದರಿಂದ ಪ್ರತಿ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಕಾಣಬಹುದು ಹಾಗೂ ಅದೃಷ್ಟದ ಬೆಂಬಲವನ್ನು ಪಡೆದುಕೊಳ್ಳಬಹುದು ನೀವು ಕೂಡ ಈ ವರ್ಷದ ಶ್ರಾವಣ ಮಾಸದಲ್ಲಿ ಈ ಮೂರು ಪರಿಹಾರಗಳನ್ನು ಪ್ರಯತ್ನಿಸಿ ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ ಶೇರ್ ಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು